ಹಾಯ್, ಹಲೋ, ನಮಸ್ಕಾರ. Welcome back to my YouTube channel ಅಂತ ಹೇಳ್ತಾ, ತುಂಬ ದಿನಗಳಾದಮೇಲೆ ನನ್ನ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮನೇಲೇ ಇದ್ದು ಬೇಜಾರಾಗ್ತಾಯಿತ್ತು. ನಮ್ಮ ಮನೆಯವ್ರಿಗೆ ಹೇಳಿದೆ, ನಡೀರಿ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗಿ ಸುತ್ತಾಡ್. ಸೊ ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ. ನನಗಂತೂ ಈ ಒಂದು ಜರ್ಕಿನ್ ಇರಲಾರ್ದೆ, ಸ್ವೆಟರ್ ಇರಲಾರ್ದೆ ಹೊರಗಡೆ ಹೋಗೋಕ್ಕಾಗಲ್ಲ. ಅಷ್ಟೊಂದು ಚಳಿ, ವಿಪರೀತ ಚಳಿ ಅಂತಲೇ ಹೇಳ್ಬೋದು. ನಿಮ್ಮ ಊರಲ್ಲಿ ಹೆಂಗೆ ಹೆಂಗಿದೆನೋ ನನಗೆ ಗೊತ್ತಿಲ್ಲ. ಮತ್ತು ಏನಪ್ಪ ಅಂದರೆ ವಿಷಯ, ನಮ್ಮ ಒಂದು ಕಲಬುರ್ಗಿಯಲ್ಲಿ ಝೀ ಕೋಡ್ ಅಂತೇಳಿ ಹೊಸ ಒಂದು ಬಟ್ಟೆ ಶೋರೂಮ್ ಓಪನ್ ಆಗಿದೆ. ಸೊ ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಬರೋಣ ಹೆಂಗಿದೆ ಅಂತ ಹೇಳಿ, ಓಪನ್ ಆಗಿ ಹತ್ರ ಹತ್ರ ಒಂದು 5-6 ಡೇಸ್ ಆಯಿತು ಅಂತ ಅಂದ್ಕೊತೀನಿ. ನಡಿ ಹೋಗಿ ಬರೋಣ, ಹೆಂಗಿದೆ ಹೆಂಗಿಲ್ಲ ಅಂತ ಹೇಳ್ಬಿಟ್ಟು ನೋಡೋಕ್ಕೆ ಹೋಗಿದ್ವಿ. ನೋಡಿ, ಹೊರಗಡೆಯಿಂದ ಈ ಥರ ಕಾಣಿಸ್ತಾ ಇದೆ. ಸೊ ಪಕ್ಕದಲ್ಲೇ ಝೂಡಿಯೋನು ಅಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಜನ ಅಲ್ಲಿ ಬಿಟ್ಟು ಇಲ್ಲಿ ಬಂದಿದ್ದಾರೆ, ಇಲ್ಲಿ ಶಿಫ್ಟ್ ಆಗಿದ್ದಾರೆ ಅಂತೇಳಿ ಅನಿಸ್ತು. ಸೊ ಜನ ಅಂದರೆ ಹಂಗೆ ಅಲ್ವಾ, ಎಲ್ಲಿ ಹೊಸ್ದಾಗಿರುತ್ತೋ ಅಲ್ಲೆಲ್ಲನೂ ಇರ್ತಾರೆ. ಸೊ ಬನ್ನಿ, ನಮ್ಮ ಝೀ ಕೋಡಲ್ಲಿ ಬಟ್ಟೆಗಳು ಹೆಂಗೆ ಇದೆ. ಸೊ ಇನ್ಸ್ಟಾಗ್ರಾಮಲ್ಲಂತೂ ಫುಲ್ ತೋರಿಸೋದೇ ತೋರಿಸೋರು, ಅಷ್ಟು ತೊಗೊಂಡ್ರೆ ಇಷ್ಟು ಆಫರ್, ಇಷ್ಟರಲ್ಲಿ ಇಷ್ಟು ಬಟ್ಟೆ ಬರುತ್ತೆ, ಹಂಗೆ ಹಿಂಗೆ ಅಂತ. ಸೊ ಒಳಗಡೆ ಬಂದಿದ್ದೀವಿ. ಸೊ ನೋಡಿ, ಬಟ್ಟೆಗಳೆಲ್ಲ ಈ ಥರ ಇದ್ದಾವೆ. ಸೊ ಬಟ್ಟೆಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನನಗೆ ಅನಿಸಿದ್ದು ನಿಜವಾಗ್ಲೂ ಹೇಳಬೇಕು ಅಂದರೆ, ಬಟ್ಟೆಗಳನ್ನೆಲ್ಲ ನೋಡಿ ಓಕೆ, ಪ್ರೈಸಿಗೆ ತಕ್ಕಂಗೆ ಬಟ್ಟೆಗಳಿದ್ದಾವೆ. ಸೊ ಅಷ್ಟೇ, ಯಾವ ಥರ ಪ್ರೈಸ್ ಇದೆಯೋ ಆ ಥರ ಕ್ವಾಲಿಟೀಸ್ ನಿಮಗೆ ಸಿಗುತ್ತೆ. ಸೊ ಬೇರೆ ಮಾಲ್ಗಳಲ್ಲಾದರೆ ರೇಟೂ ಜಾಸ್ತಿ ಇರುತ್ತೆ ಅಂತ ಅನಿಸಿತು ಅಷ್ಟೇ. ಅದಾದಮೇಲೆ ಹಾಗೆ ಅಲ್ಲಿ ನೋಡ್ಕೊಂಡು ಏನೂ ಇಷ್ಟ ಆಗಿಲ್ಲ. ಹೊರಗಡೆ ಬಂದಿದ್ದೀವಲ್ಲ, ಹೊರಗಡೆ ಬಂದಮೇಲೆ ಏನು ತಿಂದೆ ಹೊರಗಡೆ ಮನೆಗೆ ಹೋದರೆ ಹೊರಗಡೆ ಬಂದಿರೋ ಥರ ಫೀಲ್ ಆಗಲ್ಲ ಹಂಗೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ನಡೀರಿ ಐಸ್ ಕ್ರೀಮ್ ಕೊಡಿಸ್ರಿ ಅಂತ ಹೇಳಿದೆ. ನಮ್ಮ ಹಸ್ಬೆಂಡ್ ನಡಿ ತಿನ್ನು ನಡೀ ಅಂತೇಳಿ ಐಸ್ ಕ್ರೀಮ್ ತಿಂದ್ಕೊಂಡು ಬಂದರು. ಅಷ್ಟರಲ್ಲಿ ಏನೋ ಒಂದು ಗದ್ದಲ ಮಾಡ್ಕೊಂಡಿದೆ, ಏನನ್ನೋದು ಹೇಳ್ತೀನಿ ಬರ್ರಿ.
ಆ್ಯಕ್ಚುಲಿ ಹೊರಗಡೆ ಏನೋ ಹೋಗಿದ್ವಿ, ಆರಾಮ್ಸೆ ಸುತ್ತಾಡ್ಕೊಂಡು ಬರೋಣ ಅಂತೇಳಿ ಎಲ್ಲ ಸುತ್ತಾಡ್ಕೊಂಡು ಹೊರಗಡೆ ಮನೆಗೆ ಬರೋಷ್ಟರಲ್ಲಿ ಒಂದು ನನ್ನ ಕಡೆಯಿಂದ ಗದ್ದಲಾಗ್ಬಿಡ್ತು. ಅದೇನಪ್ಪ ಅಂತಂದರೆ, ಅದು ನೀವು ಮಾಡೋಕ್ಕೆ ಹೋಗ್ಬೇಡ್ರಿ ಅಂತ ಹೇಳೋಕ್ಕೆ ಈ ಒಂದು ಮಾತನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನಾಯಿತು ಅಂದರೆ, ನಾವು ಹೊರಗಡೆ ಹೋಗಿ ಬರೋ ಟೈಮಲ್ಲಿ ಸ್ವಲ್ಪ ನಾನು ನಮ್ಮ ಹಸ್ಬೆಂಡ್ಗೆ ಫೋನ್ಪೇಯಿಂದ ಸ್ವಲ್ಪ ಅಮೌಂಟನ್ನ ಟ್ರಾನ್ಸ್ಫರ್ ಮಾಡಿದೆ. ಸೊ ಮಾಡಾದಮೇಲೆ ಅಲ್ಲಿ ಏನು ಮಿಸ್ಟೇಕ್ ಆಗಿರೋದು ಅಂತಂದರೆ, ನಮ್ಮ ಹಸ್ಬೆಂಡ್ ಹೆಸ್ರು ಅಮಿತ್, ಆಮೇಲೆ ಇನ್ನೊಬ್ಬರ ಹೆಸರು ನಮ್ಮದು ಶೈನ್ ಆ್ಯಶ್ಲಿ ಅವರ ಒಂದು ಡ್ಯಾನ್ಸ್ ಮಾಸ್ಟ್ರ್ ಏನಿದ್ದಾರೆ ಅವ್ರ ಹೆಸ್ರು ಅಮಿತ್. ಅವ್ರಿಗೆ ನಾನು ಅಮಿತ್ ಅಂತ ಹೊಡೆದ್ಬಿಟ್ಟಿದ್ದೀನಿ, ಅವ್ರ ಹೆಸ್ರು ಬಂದಿದೆ. ಅರ್ಜೆಂಟಲ್ಲಿ ನಾನು ನೋಡ್ಕೊಂಡಿಲ್ಲ, ಅಮಿತ್ ಅಂದರೆ ನಮ್ಮ ಹಸ್ಬೆಂಡೇ ಅಲ್ಲ ಅಂತ ಅಂದ್ಬಿಟ್ಟು ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀನಿ. ಮಾಡಿ ಸ್ವಲ್ಪ ಹೊತ್ತಾದ್ಮೇಲೆ ಸುಮ್ಮನೆ ಕುಂತ್ಕೊಂಡು ಆರಾಮ್ಸೆ ಐಸ್ ಕ್ರೀಮ್ ತಿಂತಾಯಿದ್ದೀನಿ. ನಮ್ಮ ಹಸ್ಬೆಂಡ್ ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಾದ್ಮೇಲೆ ಯಾರಿಗೆ ಹಾಕಿದ್ದೀಯ ದುಡ್ಡು ನೀನು, ಬಂದೇ ಇಲ್ಲ ಅಂತ ಹೇಳಿದ್ದಾರೆ. ಹಾಕಿದ್ದೀನಲ್ಲ ಇವಾಗ ಜಸ್ಟ್ ಅಂತ ಹೇಳಿದೆ. ಇಲ್ಲ ಬಂದಿಲ್ಲ ಅಂತ ಹೇಳಿದರು.
ಬಂದಿಲ್ಲ ಅಂತ ಹೇಳಿದರು. ಆಮೇಲೆ ತಿರ್ಗಾ ಇನ್ನೊಂದು ಸಲ ಚೆಕ್ ಮಾಡಿ ನಂಬರ್ ನೋಡಾದ್ಮೇಲೆ ಗೊತ್ತಾಯಿತು ಅದು ನಮ್ಮ ಹಸ್ಬೆಂಡ್ ನಂಬರಲ್ಲ, ಬೇರೆ ಯಾರ್ದೋ ನಂಬರ್ ಅಂತ. ಆವಾಗ ನಂಗೆ ಗೊತ್ತಾಯಿತು ನಾನು ಬೇರೆಯವ್ರಿಗೆ ಅಮೌಂಟ್ನ ಟ್ರಾನ್ಸ್ಫರ್ ಮಾಡಿದ್ದೀನಿ ಅಂತ ಹೇಳಿ. ಆಮೇಲೆ ಇಮಿಡಿಯೇಟಾಗಿ ಅವ್ರಿಗೆ ನಾನೇನು ಕಾಲ್ ಮಾಡಿ ಕೇಳೋಕ್ಕೆ ಹೋಗಿಲ್ಲ, ಪರಿಚಯನೇ ಇದ್ದರು. ಸೊ ನೋಡೋಣ ಏನಾದರೂ ಆಪ್ಷನ್ ಇದೆಯಾ ಅಂತ ಹೇಳ್ಬಿಟ್ಟು ನೋಡಿದೆ. ಕಂಪ್ಲೇಂಟ್ ರೇಸ್ ಮಾಡೋದಿತ್ತು. ಕಂಪ್ಲೇಂಟ್ ಇಮಿಡಿಯೇಟಾಗಿ ರೇಸ್ ಮಾಡಿದೆ ನಾನು. ಇನ್ ಕೇಸ್ ಆಮೇಲೆ ಅವ್ರು ಏನಾದರೂ ಉಲ್ಟಾ ಹೊಡೆದ್ಬಿಟ್ರೆ ಹಂಗೆ ಹಿಂಗೆ ಅಂತ ಏನೋ ಒಳಗಡೆ ಒಂದು ಭಯ ಇತ್ತು. ಸೊ ಕಂಪ್ಲೇಂಟ್ ರೇಸ್ ಮಾಡಾದಮೇಲೆ ಸೊ ಅದ್ರ ಕಡೆಯಿಂದನೂ ಇದು ಬಂತು. ಒಂದು ಕಡೆ ಒಂದು ಸಾರಿ ಟ್ರಾನ್ಸ್ಫರ್ ಆದಮೇಲೆ ಮಾಡೋಕ್ಕಾಗಲ್ಲ, ಈ ಥರ ನೀವು ಲೈಕ್ ಒಂಥರ ಕಂಪ್ಲೇಂಟ್ ಇದು ಮಾಡಬೇಕು ನೀವು ಹಂಗೆ ಹಿಂಗೆ ಅಂತೆಲ್ಲ ಮೆಸೇಜಸ್ ಬಂತು. ಆಮೇಲೆ ಏನು ಮಾಡಬೇಕು ಏನು ಮಾಡಬೇಕು, ಗಾಡಿ ಮೇಲೇ ಫುಲ್ಲು ಟೆನ್ಷನ್, ಐಸ್ ಕ್ರೀಮ್ ತಿಂದಿರೋ ಖುಷಿನೇ ಇಲ್ಲ, ಹಂಗಾಗೋಯ್ತು. ಅದಾದಮೇಲೆ ಮನೆಗೆ ಬಂದು ಮತ್ತೆ ನಮ್ಮ ಹಸ್ಬೆಂಡ್ ಫೋನ್ ಇಸ್ಕೊಂಡು ಅವ್ರಿಗೆ ಫೋನ್ ಮಾಡಿದೆ, ಸರ್ ಈ ಥರ ಬೈ ಮಿಸ್ಟೇಕ್ಲಿ ನಾನು ಅಮೌಂಟ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀನಿ, ನಮ್ಮ ಅಮೌಂಟ್ನ ನಮಗೆ ತಿರ್ಗಾ ಹಾಕ್ಬಿಡ್ರಿ ಅಂತ. ಸೊ ಅವರು ಓಕೆ ಮೇಡಮ್ ಓಕೆ ಹಾಕ್ತೀನಿ ಅಂತ ಹೇಳಿದರು. ಅದರಲ್ಲಿ ಫಸ್ಟ್ ಏನಾಯಿತು ಅಂದರೆ, ನಾನು ನಮ್ಮ ಹಸ್ಬೆಂಡ್ ಫೋನಿಂದ ಕಾಲ್ ಮಾಡ್ತಾಯಿದ್ದೀನಿ ನಂಬರಿಂದ, ಅವರು ರಿಸೀವೇ ಮಾಡ್ತಾಯಿಲ್ಲ. ನನಗೆ ಒಳಗೊಳಗೆ ಭಯ, ಅಪ್ಪ ರಿಸೀವೇ ಮಾಡ್ತಾಯಿಲ್ಲಲ್ಲ ಇವರು ಫೋನು ಅಂತ. ಮತ್ತು ಆಯಿತು, 3 ಆಯಿತು, 4 ಟೈಮ್ಸ್ ಆಯಿತು. ಆಮೇಲೆ ರಿಸೀವ್ ಮಾಡಿ ಹೇಳಿದೆ ಏನಾಗಿದೆ, ಸಿಚುವೇಶನ್ ಯಾವ ಥರ ಆಗಿದೆ ಅಂತ ಅವ್ರಿಗೆ ಹೇಳಿದೆ ನಾನು, ಈ ಥರ ಆಗಿದೆ ಹಾಗೆ ಹಿಂಗೆ ಅಂತ. ಸರಿ ಹಾಕ್ತೀನಿ ಅಂತ ಹೇಳಿದರು. 5 ನಿಮಿಷ ಆಯಿತು ಹಾಕಿಲ್ಲ, 10 ನಿಮಿಷ ಆಯಿತು ಹಾಕಿಲ್ಲ, 15 ನಿಮಿಷ ಆಯಿತು ಹಾಕಿಲ್ಲ. ಇವಾಗೆ ಹಾಕ್ತೀನಂದರು, ಇನ್ನೂ ಹಾಕಿಲ್ಲ, ಇನ್ನೂ ಹಾಕಿಲ್ಲ. ಫುಲ್ ಮತ್ತೆ ತಿರ್ಗಾ ಟೆನ್ಷನು, ಹಾಕ್ತಾರೆ ಬಿಡು, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡೋಣ, ಸ್ವಲ್ಪ ಸ್ವಲ್ಪ ಬೇಗ ಹಾಕಿ ಅಂತ ಹೇಳೋಣ ಅಂಥೇಳಿ ಓಕೆ ಏನು ಮಾಡಬೇಕು ಏನಿಲ್ಲ ಅಂತ ಹೇಳಿ ಯೋಚನೆ ಮಾಡೋಷ್ಟರಲ್ಲೇ ಅಮೌಂಟ್ ತಿರ್ಗಾ ಹಾಕಿದರು. ಸೊ ಆಮೇಲೆ ಮತ್ತೆ ನಾನು ತುಂಬ thanks sir ಅಂತ ಹೇಳ್ಬಿಟ್ಟು ಕೈ ಮುಗಿಯೋ ಸಿಂಬಲ್ ಎಲ್ಲ ಕಳಿಸ್ಬಿಟ್ಟೆ ನಾನು ನಮ್ಮ ಹಸ್ಬೆಂಡಿಗೆ. ಮತ್ತೆ ತಿರ್ಗಾ ಹಾಕಿದ್ವಿ. ಅವ್ರು ಹೇಳ್ತಾರೆ, ನನ್ನ ಹಸ್ಬೆಂಡ್ ನಾನು ಹೇಳ್ತಿದ್ದೆ, ಯಾವತ್ತಿದ್ರೂ ಹೆಣ್ಮಕ್ಳ ಬುದ್ಧಿ ಮೊಣಕಾಲು ಕೆಳಗಡೆನೇ ಅಂತೆಲ್ಲ ಬೈತಾಯಿದ್ರು. ನೋಡಲ್ಲ ಬಿಡಲ್ಲ ಹಂಗೆ ಮಾಡ್ತೀಯ, ಸ್ವಲ್ಪ ಅಲರ್ಟ್ ಆಗಿರು ಹಾಗೆ ಹಿಂಗೆ ಅಂತೆಲ್ಲ ಹೇಳಿ ಬೈದು ಹೋದರು. ಇವಾಗ ಬೈಸ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೀನಿ. ಸೊ ಅವಾಗ ನನಗೆ ಗೊತ್ತಾಗಿರೋ ವಿಷಯ ಏನಪ್ಪ ಅಂತಂದರೆ, ನಾವೇನು ಮಾಡ್ತಾಯಿದ್ರು ಸಹ ಸ್ವಲ್ಪ ಅಲರ್ಟಾಗಿದ್ದು ಇದು ಮಾಡಬೇಕು ಅಂತೇಳಿ ಗೊತ್ತಾಯಿತು. ಸೊ ಒಂದಕ್ಕೆ ಎರಡು ಸಲ ನೋಡಿಬಿಟ್ಟು ನೀವು ಸಹ ಫೋನ್ಪೇ ಅದು ಇದು ಇದ್ದರೆ ಮಾಡಲಿ. ಓಕೆ, ಈ ಥರ ಒಳ್ಳೆಯವ್ರಿದ್ದರೆ ಏನೋ ತಿರ್ಗಾ ಮತ್ತು ನಮ್ಮ ಅಮೌಂಟ್ ನಮಗೆ ಕೊಡ್ತಾರೆ. ಬೇರೆಯವರು ಗೊತ್ತಿರ್ಲಾರ್ದವ್ರಿಗೆ ಹೋದರೆ ಅವ್ರು ಕೊಡ್ತಾರೆ ಅಂತ ಏನು ಗ್ಯಾರಂಟಿ? ಮತ್ತು ಅದೇ ಎಲ್ಲ ಕಂಪ್ಲೇಂಟ್ ರೈಸ್ ಮಾಡು ಅದು ಇದು ಅಂತೇಳಿ ಮತ್ತೆಲ್ಲ ಹಾಳು ಮೂಳು ಅಂತೆಲ್ಲ ತಿರ್ಗಾಡ್ಕೊಂಡು ಕುಂದಿರ್ಬೇಕು. ಸುಮ್ಮನೆ ಅವೆಲ್ಲ ಮಾಡೋದಕ್ಕಿಂತ ಹಾಕೋಕ್ಕಿಂತ ಮುಂಚೆ ಒಂದು ಸಾರಿ ಎರಡು ಸಾರಿ ಕರೆಕ್ಟಾಗಿ ನೋಡಿಬಿಟ್ಟು ಮಾಡಿಬಿಟ್ರೆ ಮುಗ್ದೇ ಹೋಯ್ತಲ್ಲ ಅಷ್ಟೇ. ಸೊ ಅಷ್ಟೇ.
Hello sir, Max sir, Max ಇಲ್ಲಿ ನೋಡು.
ಹಲೋ, I ಮೂಗ್ ಯಾಕೆ ಹಂಗೆ ಮಾಡ್ತದ? ಮೂಗಿಗೆ ಏನಾಗ್ಯದ ನೋಡಷ್ಟಲಿ ಅವನಿಗೆ. ಮೂಗಾಗ ಬವ್ವ ಏನ್ ನೋಡು ಮ್ಯಾಕ್ಸಿಗೆ. ಅಲ್ಲಿ ಹುಡ್ಗ, I I I I I I I, ಮೂಗ್ನಾಗ ಬವ್ವವೆ ನೋಡು, ಮೂಗ್ನಾಗ ಬವ್ವವೆ. ಏ ಮ್ಯಾಕ್ಸಿ, ಏ ಮ್ಯಾಕ್ಸಿ, ಇಲ್ಲ ಹುಡ್ಗ, ಹಾರ್ಟ್ ಮಾಡು, ಹಾರ್ಟ್. ಆಯ್. ನನ್ನ ಒಂದು ಓಲ್ಡ್ ವಿಡಿಯೋ ತೋರಿಸ್ತೀನಿ ನೋಡ್ರಿ ಇವಾಗ. ಇದು ಚೆನ್ನಾಗಿದೆ.
உன்னுள்ளம் நான் காண என் போதாது, என் அன்பை நான் சொல்ல உன் காலம் போதாது, என் காதல் எடை என்ன உன்னை.
ಹೆಂಗೈತೆ? ಸೊ ನೋಡಿದ್ರ ಹೆಂಗೈತಿ ಅಂತ? ಸೊ ಚೆನ್ನಾಗಿದೆ ಅಲ್ಲ? ಅವಾಗ ಹೆಂಗಿದೆ ನಾನು? ಹಿಂಗೆ ಕ್ರಮೇಣವಾಗಿ ನಾವು ಹೆಂಗೆ ಬದಲಾಗ್ತೀವಲ್ವ. ನೀವು ಇಷ್ಟಕ್ಕೂ ಯಾಕೆ ಅಳಕತ್ತಾನೆ ಶೈನ್ ಅಶ್ಲಿ?
ನೀ ನನಗೆ ಬೈದಿದ್ದು ನಾ ಅಳಕತ್ತೀನಿ.
ಹೌದಾ? ನಾನು ನಿನಗೆ ಬೈದ ಸಲುವಾಗಿ ನೀ ಅಳಕತ್ತೆ. ಅವ್ನು ಯಾಕೆ ಅಳಕತ್ತಾನೆ ಹೇಳು.
ಮಾ, ಅಳತ್ತಿಲ್ಲ.
ನಮ್ಮ ಶೈನ್ ಯಾಕೋ ಅಳಕತ್ತಾನ ನೋಡ್ರಿ. ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ರಿ ಅವನು ಅಳೋದು. ಹಾಂ, ಹೇಳಿ ಶೈನ್, ಇಲ್ಲ ನೋಡಿ ಶೈನು.
ಅಳಕತ್ತಿಲ್ಲ ಮಾ.
ಅಶ್ಲಿ, ನೀನು ಹೇಳು ಅಶ್ಲಿ, ನಿಂಗೆ ತಮ್ಮ ಬೇಕಾಗಿತ್ತ, ತಂಗಿ ಬೇಕಾಗಿತ್ತ?
ತಂಗಿ.
ತಂಗಿ. ಅಕ್ಕಿ ಸ್ವಲ್ಪ ಪೆಂಗಿ. ಶೈನು, ನಿನಗ?
ತಮ್ಮ.
ಯಾಕ ತಮ್ಮ ಯಾಕೆ ಬೇಕಾಗಿತ್ತು? ನಮ್ಮ ಶೈನ್ ಅಳಾಗತ್ತಾನ ತಮ್ಮ ಬೇಕಂತ ಹೇಳಿ.
ಇಲ್ಲ ಬಾ.
ಹೊಟ್ಟಿ ನೋಡ್ರಿ, ಹೊಟ್ಟಿ ನೋಡ್ರಿ, ಹೊಟ್ಟಿ ನೋಡ್ರಿ. ನನ್ನ ಮಗನ ಹೊಟ್ಟಿ ದೃಷ್ಟಿ ಮಾಡಬೇಡ್ರಿ ಯಾರು ನನ್ನ ಮಗನ ಹೊಟ್ಟಿಗ, ಪ್ಲೀಸ್ ದಯಮಾಡಿ. ಅವನು ಸ್ವಲ್ಪ ಮುದ್ದು ಮುದ್ದಾಗಿ ಚಲೋ ಉಂಡು ತಿಂದು ಹಂಗಾಗಿರೋದು ಅಲ್ಲ ಅಷ್ಟೇ. ಈಕಿನೂ ತಿಂತಾಳ, ತಿನ್ನಲ್ಲ ಅಂತಿಲ್ಲ. ಈಕೆ ಹೆಂಗಂದ್ರೆ ಚೆನ್ನಾಗಿ ಚೆನ್ನಾಗಿರೋದು ರೆಸ್ಟೋರೆಂಟಿಗೆ ಹೋದರೆ, ಅಲ್ಲೇ ಹೋದರೆ, ಇಲ್ಲೇ ಹೋದರೆ ಸೆಲೆಕ್ಟಿವ್ ಫುಡ್ ಅಕ್ಕಿಂದು ಅಲ್ಲ ಅಷ್ಟೇ. ಅಕ್ಕಿಗೆ ಅನ್ನ ಸಾರು ಅದೆಲ್ಲ ವಾಮಿಟಿಂಗ್ ಬಂದೆ. ಮ್ಯಾಗಿ ಪ್ರಿಯೆ, ಮತ್ತು ಹೊರಗಡೆ ಪಿಜ್ಜಾ ಪ್ರಿಯೆ, ಮತ್ತಿನ್ನೇನು ಇಷ್ಟ ಅಲ್ಲ ಅಷ್ಟಲಿ ನಿಂಗೆ? ನಿನ್ನ ಫೇವ್ರೇಟ್ ಫುಡ್ ಏನಲ್ಲ? ಹಲೋ.
ಪಿಜ್ಜಾ.
ಹಾಂ.
ಪಿಜ್ಜಾ.
ನಾಚಿಕಿಲ್ಲ ನೋಡು, ಮತ್ತು ಪಿಜ್ಜಾ ಅಂತ ಹೇಳ್ತಾಳೆ ನೋಡ್ರಿ. ನಿಮ್ಮ ಮನೆಗೆ ಯಾರಿಗೆ ಪಿಜ್ಜಾ ಇಷ್ಟ ಹೇಳ್ರಿ. ನಮ್ಮ ಮನೆಗೆ ಆಶ್ಲಿಗೆ ಇಷ್ಟ. ಅವ್ನು ಶೈನಿಗೆ ಇದೆ ಅಂತಿಲ್ಲ, ಎಲ್ಲ ಇಷ್ಟ ಅವನಿಗೆ. ಚೆನ್ನಾಗಿ ಊಟ ಮಾಡ್ತಾನ, ಪಿಜ್ಜಾ ತಿಂತಾನೆ.
ಶಿವಿ ತಿಂತಂದ್ಬಿಟ್ಟು.
ಛೀ ಕತ್ತೆ.
ಮತ್ತು ನೀನು ಎಲ್ಲ ಇಷ್ಟ.
ಎಲ್ಲ ಇಷ್ಟ ಅಂದರೆ ಊಟ. ಹಂಗೆಲ್ಲ ಹೊಲ್ಸು ಮಾತಾಡಬಾರ್ದು. ನಮ್ಮ ಸಬ್ಸ್ಕ್ರೈಬರ್ ಹೆಂಗೆ ಮಾತಾಡ್ತಾಳಲ್ಲ ಈ ಹುಡುಗಿ ಅನ್ಕೊಂತಾರೆ ನೋಡಿ. ಸಾರಿ ಕೇಳು.
ಯಾಕೆ?
ಹೊಲ್ಸು ಮಾತಾಡಿದ್ದಲ್ಲ, ಸಾರಿ ಕೇಳು.
ಯಾರಿಗೆ?
ಯಾರಿಗೇ ಆಗಲಿ ಸಾರಿ, ಹೊಲ್ಸು ಮಾತಾಡಿ ನಾನು.
ಸಾರಿ.
ಹಂಗೆಲ್ಲ ಮಾತಾಡಬಾರ್ದು ಅಲ್ಲ ಶೈನು. ನಮ್ಮ ಶೈನ್ ಯಾಕೆ ಅಳಕತ್ತಾನ ಅಂದರೆ, ಶೈನಿಗೆ ತಮ್ಮ ಬೇಕಾಗಿತ್ತಂತ, ಅದಕ್ಕೆ ಅಳಕತ್ತವನು.
ಸುಮ್ಮನೆ.
ಬೇಡ, ಸಾಕು ನನಗೆ ನೀನು ಅಶ್ಲಿ ಅಲ್ಲ ಅಶ್ಲಿ ಅಶ್ಲಿ, ಹೌದಾ ಇಲ್ಲ? ಹೌದಲ್ಲ ಶೀನು? ಯಾರು ನೋಡ್ಕೋಬೇಕು? ನಾನು ಡ್ಯೂಟಿಗೆ ಹೋಗ್ತೀನಿ, ಬೇಬಿನ ಯಾರು ನೋಡ್ಕೊಳಕ್ಕಾಗಲ್ಲ. ಡಾಡಾ ಡ್ಯೂಟಿಗೆ ಹೋಗ್ತಾನ, ನಾನು ಡ್ಯೂಟಿಗೆ ಹೋಗ್ತೀನಿ, ನೀವು ಸ್ಕೂಲಿಗೆ ಹೋಗ್ತೀರಿ. ಡ್ಯೂಟಿಗೆ ಹೋದರೆ ಪೈಸಾ ಬರ್ತಾವ, ಹೌದಲ್ಲ? ಬೇಬಿಗೆ ಟೇಕ್ ಕೇರ್ ಮಾಡಬೇಕಲ್ಲ.
ಅಜ್ಜಿ.
ಅಜ್ಜಿಗೆ ವಯಸ್ಸಾಗ್ಯದ, ಆಗಲ್ಲ. ಹೌದಾ ಇಲ್ಲಪ್ಪ? ಕರೆಕ್ಟ್.
ಇಷ್ಟ ಈ ಒಂದು ದಿನದ ಚಿಕ್ಕ ಪುಟ್ಟ ವ್ಲಾಗ್. ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಹಿಂಗಿದ್ದೀನಿ, ಏನು ಅನ್ಕೊಳಕ್ಕೆ ಹೋಗೋಕೆ ಹೋಗಬೇಡಿ. ರೆಸ್ಟ್ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಮತ್ತು ಅಷ್ಟೇ, ಮತ್ತು ಇನ್ನೇನು ಇಲ್ಲ. ಮತ್ತು ವೀಡಿಯೋಸ್ನ ಕಂಟಿನ್ಯೂ ಮಾಡೋಣ ಮತ್ತೆ ಒಂದು ಹೊಸ ಹೊಸ ವ್ಲಾಗೊಂದಿಗೆ. ಓಕೆ, ಸೊ ಸಂಕ್ರಾಂತಿ ಇದೆ, ಚೆನ್ನಾಗೆಲ್ಲ ಹಬ್ಬ ಎಲ್ಲ ಮಾಡ್ಕೊಳ್ಳಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೇ ಹೇಳ್ತಿದ್ದೀನಿ. ಸೊ ಲೈಫಲ್ಲಿ ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರ್ರಿ. ಯಾವುದೇ ಏನೇ ಬಂದರೂ ಕುಗ್ಗದೆ ಮುಂದೆ ಜೀವನ ನಡೆಸಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಅಂಥದ್ದೇನೂ ಇರಲಿಲ್ಲ ನನ್ನ ವ್ಲಾಗಲ್ಲಿ, ಅಂದ್ರೂ ಏನಾದರೂ ಅಪ್ಲೋಡ್ ಮಾಡಬೇಕಲ್ಲ ಅಂತೇಳಿ ಅಪ್ಲೋಡ್ ಮಾಡಿದ್ದೀನಿ. ಅಂಥದ್ದೇನಿತ್ತು ಅಪ್ಲೋಡ್ ಮಾಡೋಕ್ಕೆ ಅಂತೆಲ್ಲ ಅನ್ಕೊಳಕ್ಕೆ ಹೋಗಬೇಡಿ. ಸೊ ಅಪ್ಲೋಡ್ ಮಾಡಬೇಕಾಗಿದೆ. ಸೊ ಯೂಟ್ಯೂಬಲ್ಲಿ ಹಂಗೆ ಬಿಡೋಕ್ಕೆ ಬರಲ್ಲ, ಯಾವುದಾದ್ರೂ ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೇ ಇರಬೇಕು. ಸೊ I hope ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನೊಂದು ವಿಡಿಯೋ ಮುಖಾಂತರ ಸಿಗುವ. ಅಲ್ಲಿಯವರೆಗೂ ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತೀನಿ. Thank you for watching. Love you all. Bye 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 bye.